ಬೇಕು. ಈ ಕೂಡಲೇ 10,000 ವೇತನ ನಿಗದಿ ಮಾಡಿ, ನಿಗದಿ ಮಾಡಿ. ಈ ಕೂಡಲೇ ಆಶಾ ಕಾರ್ಯಕರ್ತೆಯರಿಗೆ 10,000 ವೇತನ ನಿಗದಿ ಮಾಡಿ, ನಿಗದಿ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಸೊ ಅದಕ್ಕೆ ಹಲವಾರು ನಾವು ಕಾರಣಗಳಿಂದಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅವು ಪೇಮೆಂಟ್ ವಿಷಯ ಏನೆಲ್ಲ ಬೇರೆ ಬೇರೆ ವಿಷಯ ಆದ ಕಾರಣ ನಮ್ಮ ಎಲ್ಲ ಹೋರಾಟಗಳಿಗೂ ನಮ್ಮ ಒಂದು ಈ ಬೇಡಿಕೆಗಳನ್ನು ಇಟ್ಕೊಂಡಿವಲ್ಲ, ಅವು ಈಡೇರ್ತಾವಂತ ನಾವು ಭಾವಿಸಿದೀವಿ. ಅದಕ್ಕೆ ನಮ್ಮ ಸರ್ ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಜೇವರ್ಗಿ ತಾಲೂಕದಲ್ಲಿ ಇದ್ದಾಗ ಕೂಡ ನಮ್ಮ RCHO sir Siddu Patil sir ಅವರು ಮೊದಲು ಜೇವರ್ಗಿ ತಾಲೂಕದ ತಾಲೂಕು ವೈದ್ಯಾಧಿಕಾರಿಗಳಿದ್ರು. ನಾವು ರಾತ್ರಿ ಫೋನ್ 1 ಗಂಟೆ ಮಾಡಿದ್ರು ಫೋನ್ ತೆಗಿತಿರು, 2 ಗಂಟೆ ಎನಿ ಟೈಮ್. ಇದು ನಾ ಸುಳ್ಳು ಅವರಿಗೆ ಮೆಚ್ಚಿಸ್ಬೇಕಂತ ಹೇಳ್ತಾ ಇಲ್ಲ, ನಾವು ಸ್ವತಃ ಫೋನ್ ಮಾಡಿ ಆ ಟೈಮಿಗೆ ಅವರಿಗೆ ರಿಸೀವ್ ಮಾಡ್ಯಾರ. ಏನೇ ಪ್ರಾಬ್ಲಮ್ ಇದ್ರು ನಮ್ಗ ಒಂದು ಪರ್ಸನಲ್ ಆಗಿ ಆಶಾ ಕಾರ್ಯಕರ್ತರ ಪ್ರಾಬ್ಲಮ್ ಇದ್ರು ಅವರು ಒಂದು ಇದು ಮಾಡ್ಯಾರ, ನಮ್ಗೆ ಸಪೋರ್ಟ್ ಮಾಡ್ಯಾರ, ಕೆಲಸದ ಬಗ್ಗೆನೂ ಸಪೋರ್ಟ್ ಮಾಡ್ಯಾರ. ಅದೇ ರೀತಿ ಜಿಲ್ಲಾ RCHO ಅಧಿಕಾರಿಗಳಾದ್ಮೇಲೂ ಕೂಡ ಅವರು ತುಂಬಾನೇ ಸಪೋರ್ಟ್ ಮಾಡ್ಯಾರ. ಸೊ ಈಗಲೂ ಕೂಡ ನಮ್ಗೆ ಸಪೋರ್ಟಿವ್ ಆಗಿ ಇರ್ಬೇಕಂತ ಕೇಳ್ಕೊತೀನಿ. ಅದಕ್ಕೆ ಮನವಿ ಪತ್ರ ತಗೊಳ್ಳಿಕ್ ಬಂದವರು ಎಲ್ಲರಿಗೂ ನಾವು ಸ್ವಾಗತ ಕೋರ್ತೀನಿ. ಧನ್ಯವಾದಗಳು.
ಓಕೆ, ಎಲ್ಲ ಆಶಾ ಸೋದರಿಯರೇ, ಈಗಾಗಲೇ ನಮ್ಮ ಆರೋಗ್ಯ ಇಲಾಖೆಯಿಂದ ಕೂಡ ಅಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲಾ ಆಡಳಿತದಿಂದ DC madam ಅವರ ಪರವಾಗಿ ಕೂಡ ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಒಂದು, ನಾವು 3 ದಿನದ ಹೋರಾಟ ಸುಮಾರು ರಾಜ್ಯದಾದ್ಯಂತ ಇವತ್ತು 31 ಜಿಲ್ಲೆಗಳಲ್ಲಿ ಕೂಡ ಈ ಹೋರಾಟ ನಡೀತಾ ಇದೆ. ಇವತ್ತ 43,000 ಜನ ಆಶಾ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗವಹಿಸಿದೆ, ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಕೆಲವರು ಹೇಳ್ಬೋದು ಹೋರಾಟ ಯಾಕೆ ಅಂತ ತಿಳ್ಕೊಂಡು, ಅನ್ಯಾಯದ ವಿರುದ್ಧ ಹೋರಾಟ ಮಾಡದೇ ಇದ್ರೆ ಯಾವ ಸಮಸ್ಯೆ ಪರಿಹಾರ ಆಗಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೂ ಕೂಡ ಹೋರಾಟ ಮಾಡಿ ಸಿಕ್ಕಿದೆ. ಇವತ್ತ ಇಡೀ ಸಮಾಜದಲ್ಲಿ ಇತಿಹಾಸ ತಗೊಂಡ್ರು ಕೂಡ ಬಸವಣ್ಣ ಅವರು ಕೂಡ ಒಂದು ಹೋರಾಟ ಚಳವಳಿ ಮಾಡಿದ್ರು, ಬುದ್ಧ ಕೂಡ ಒಂದು ಚಳವಳಿ, ಜೀಸಸ್ ಕ್ರಿಸ್ತ ಮೊಹಮ್ಮದ್ ಪೈಗಂಬರ್ ಕೂಡ ಮಾಡಿದ್ದು ಕೂಡ ಜನಸಂಘಟನೆ ಹೋರಾಟ. ಹೋರಾಟ ಮಾಡದಿದ್ರೆ ಯಾರು ಕೇಳೋದಿಲ್ಲ. ಅರೆ, ನಾವು ಇಷ್ಟು ದಿನ 3 ದಿನ ಕುಂತು ಹೋರಾಟ ಮಾಡ್ತಾ ಇದ್ದೀವಿ, ಸರ್ಕಾರ ಸಮಸ್ಯೆ ಪರಿಹಾರ ಮಾಡಕ್ ಆಯ್ತಾ ಇವತ್ತ? ಹೋರಾಟ ಮಾಡಬಾರ್ದು ಅಂತಂದ್ರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಖಂಡಿತವಾಗೂ ನಾವು ಹೋರಾಟ ಮಾಡಲೇಬೇಕಾಗ್ತಾ ಇದೆ. ಸುಮ್ಮನೆ ನಾವು ಮಾಡ್ತಾ ಇಲ್ಲ. ಇವತ್ತಿನ ಬೆಲೆ ಏರಿಕೆ ಪರಿಸ್ಥಿತಿಯಲ್ಲಿ 7,000 8,000 ರೂಪಾಯಿದಾಗ ಯಾರಿಗೆ ಜೀವನ ಮಾಡಕ್ಕಾಗ್ತದೆ ಹೇಳಿ ಇವತ್ತ? ಅರೆ ನಾವು ಬಿಡಿ, ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, 21,000 ಕನಿಷ್ಠ ವೇತನ ಕೊಡ್ಬೇಕಂತೀಯಲ್ಲ, ನೀವು ಕಾನೂನು ಪಾಲನೆ ಮಾಡ್ತಾ ಇದೆಯಾ?
ಇಲ್ಲ. ಇತ್ತೀಚೆಗೆ 25,000 ಕೊಡ್ಬೇಕಂತಿದೆ, ಕೊಡ್ತಾ ಇಲ್ಲ. ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾ ಆಗಲೇ ಹೇಳಿದ್ನಲ್ಲ, ನಮಗೆ ಜನವರಿ ತಿಂಗಳಲ್ಲಿ ಬೆಂಗಳೂರಲ್ಲಿ ಹೋರಾಟ ಮಾಡಿದಾಗ, 4 ದಿನದ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿ ಆಶ್ವಾಸನೆ ಕೊಟ್ಟದ್ದು ನಮಗೆ ಮಾಡಲಿಲ್ಲ. ಒಂದೇ ತಿಂಗಳಲ್ಲಿ ಎಲ್ಲ MP, MLA, ಮಿನಿಸ್ಟರ್ಗಳು 75,000 ಇದ್ರು 1 ಲಕ್ಷ, 1 ಲಕ್ಷ ಇದ್ದರು 2 ಲಕ್ಷ, 30 ತಿಂಗಳಿಗೆ 3,000 ಲೀಟರ್ ಇದ್ದದ್ದು 4,000 ಲೀಟರ್ ಪೆಟ್ರೋಲು, 40,000 ಫೋನ್ ಕಾಲು, 80,000 ಫೋನ್ ಕಾಲು, ಎಷ್ಟು ಹೆಸರು ಮಾಡ್ಕೊಂಡ್ರು ನೋಡಿ ಹೆಂಗಿದೆ ಕುಂತಲ್ಲೇನೆ. ಯಾರು ನೋಡಿ, ಯಾರು ದುಡಿತಾರೆ ಕಷ್ಟ ಪಡ್ತಾರೆ ಅವ್ರಿಗಿಲ್ಲ, ಎಲ್ಲ ಇರೋರಿಗೆಲ್ಲ ಇದೆ. ಅದಕ್ಕೋಸ್ಕರ ನಾವು ಸರ್ಕಾರನ ಕೇಳ್ತಾ ಇದೀವಿ, ನೀ ಕೊಡ್ತಾ ಇರೋದು ನಿಮ್ಮ ದುಡ್ಡು ಅಂತಲ್ಲ, ಜನಗಳ ದುಡ್ಡು ಕೊಡಿ ನಮ್ಗೆ. ನೀವು ಸರ್ಕಾರ ಆಶ್ವಾಸನೆ ಕೊಟ್ಟಂತೆ 10,000 ರೂಪಾಯಿ ಸಂಬಳನ ನೀವು ನಿಮ್ಮ ಮಾತನ್ನು ಉಳಿಸ್ಕೊಳ್ರಿ. ನಾವ್ ಹೇಳ್ದೆ ಹೆಚ್ಚಿಗೆ ಹೇಳ್ತಾ ಇಲ್ಲ, ನೀವು ಆಶ್ವಾಸನೆ ಕೊಟ್ಟಿದ್ರೆ ಉಳಿಸ್ಕೊಳ್ರಿ ಅಂತ ನಾವು ಕೇಳ್ತಾ ಇದೀವಿ. ಅದೇ ರೀತಿಯಲ್ಲಿ ಇತ್ತೀಚೆಗೆ ಹರ್ಷ ಗುಪ್ತಾ ಅವರು ಏನ್ ತರ್ತಾ ಇದ್ದಾರೆ. ಮೊನ್ನೆ ಹರ್ಷ ಗುಪ್ತಾ ಅವ್ರ ಜೊತೆಗೆ ಮೊನ್ನೆ ಮೀಟಿಂಗ್ ಆನ್ಲೈನ್, ಸರಿಯಾಗಿ ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಮಾತೇ ಆಡ್ತಾ ಇಲ್ಲ. ಅವ್ರು ಏನ್ ಹೇಳ್ತಾ ಇದಾರ, ತರ್ಕಬದ್ಧಗೊಳಿಸ್ತೀವಿ, ಜನಸಂಖ್ಯೆ ಆಧಾರ ಅದು ಇದು ಅಂತ. ನಾವು ಅದು ನಮ್ಮ ಯೂನಿಯನ್ ಲೀಡರ್ ಆನ್ಲೈನ್ ಅಲ್ಲಿ ಮೀಟಿಂಗ್ ಆದ್ರೆ ಒಂದು ಉತ್ತರ ಕೊಟ್ಟಿಲ್ಲ. ಇಲ್ಲಮ್ಮ ಆಯ್ತು ಆಯ್ತು ಆಯ್ತು, ಮಾಡ್ತೀವಿ ಮಾಡ್ತೀವಿ ಇಷ್ಟೇನೆ. ಯಾಕೆ ಉತ್ತರ ಕೊಡಕ್ಕಾಗಲ್ಲ? ಕರೆಕ್ಟ್ ಆಗಿ ನಾವು ಕರೆಕ್ಟ್ ಡಾಟಾಸ್ ತೋರ್ಸ್ಕೊಟ್ಟಿದೀವಿ. ನೀವು ಅಷ್ಟೆಲ್ಲ ಕೊಡ್ತೀವಿ ಅಂದ್ರೆ 1400 ಇಲ್ಲ 1600 ಆಸೆಗಳದ್ದು ಎಲ್ಲ ಡಾಟಾಸ್ ಈಗ ಮುಂದಿಟ್ಟಿದೀವಿ. ಇಲ್ಲ ನೀವು 10,000 ಬರ್ತದೆ, 12,000 ಬರ್ತದೆ ಅಂತ ಹೇಳಿದ್ರೆ ತೋರಿಸಿದ್ವಿ. 6,000 ಬರ್ತಿದೆ, ಕೆಲವು 7,000, ಕೆಲವು 8,000, ಕೆಲವು 9. ಎಲ್ಲೋ ಅಪರೂಪದಲ್ಲಿ 10,000 ಸಿಗ್ತಾ ಇರೋದು. ಬಹಳಷ್ಟು ಬರ್ತದ ಬರ್ತದ ಬರ್ತದೆ. ಎಲ್ಲಿ ಬರ್ತಾ ಇದೆ? ನಮ್ ಕೈಗೆಲ್ಲಿ ಬರ್ತಾ ಇದೆ? ಕಾಗದದಲ್ಲಿ ಬರ್ತಾ ಇದೆ ನಿಮ್ದು, ಕಂಪ್ಯೂಟರ್ ನಲ್ಲಿ ಬರ್ತಾ ಇದೆ ನಿಮ್ದು, ಸಾಫ್ಟ್ವೇರ್ ನಲ್ಲಿ ಬರ್ತಾ ಇದೆ, ಆಶೆಗಳ ಕೈಯಲ್ಲಿ ಬರ್ತಾ ಇದೆ. ನೋಡಿ ಶ್ರೀಮಂತಲ್ಲಿದ್ದೀರಿ, ಎಷ್ಟು ಬರ್ತಾ ಇದೆ ನಿಮ್ಗೆ? ಬರ್ತದೆ ಬರ್ತದೆ ಕೊಟ್ಟಿದೆ ಅಂತ ಇನ್ನೊಂದ್ ಕಡೆ ಹೇಳ್ತಾ ಇದೆ. ಅದಕ್ಕೆ ಕೆಲವೊಬ್ರೆಲ್ಲ ಏನ್ ಕೆಲಸ ನಿಮ್ದು, ನಿಮ್ದು ಏನ್ ಕೆಲಸ ಅಂತ ತಿಳ್ಕೊಂಡು ಕೇಸಿ, ಅರೆ ಏನ್ ಮಾಡ್ತಾ ಇದ್ದೀವಿ ಕೆಲಸ, ದಿನನಿತ್ಯ ನಾವು ಮಾಡ್ತಾ ಇಲ್ವಾ? ಇದು ಸರ್ಕಾರಕ್ಕೆ ಗೊತ್ತಾಗಲ್ಲ, ದುಡಿಯೋರಿಗೆ ಕೊಡಲ್ಲ, ಯಾರು ಲೂಟಿ ಕೊಡಿ ಕೊಡ್ತಾ ಇದಾರೆ ಗೊತ್ತಾ? ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ಈ ಒಂದು ಬೇಡಿಕೆ ನೀವು ಈಡೇರಿಸ್ತಾ ಇದ್ರೆ ಈ ಹೋರಾಟ ನಿಲ್ಲಲ್ಲ. ನೀವು ಬೇಕಾದಂತ ಒಂದು ಸರ್ಕ್ಯುಲರ್ ಹಾಕ್ಲಿ, ಸುತ್ತೋಲೆ ಹಾಕ್ಲಿ, ತೆಗೆದು ಹಾಕ್ಲಿ, ತೆಗೆದು ಹಾಕ್ಲಿ, 45,000 ಜನ ನಾವು ಅದೇ ಡಿಸೈಡ್ ಮಾಡಿದೀವಿ ಜಿಲ್ಲೆಗೆ. ನಾವು ನೀವು ತೆಗಿತೀರಾ 2,000 ಜನ ಮಾಸಗಳು ತೆಗೆದಾಕ್ರಿ, ಮಾಡ್ಕೊರಿ ನೀವು. ಸರ್ಕಾರ MP MLA minister ಹೋಗಿ ಮನೆ ಮನೆ ತಿರುಗಿ ಸ್ಫೂಟನ್ ಸರ್ವೆ ಮಾಡ್ಲಿ, ಕೈಯಾಗ ಬಾಟ್ಲಿ ಹಿಡ್ಕೊಂಡು ಹೋಗ್ಲಿ MLA MPಗಳು, ಅಧಿಕಾರಿಗಳು ಹೋಗ್ಲಿ. ಅದಕ್ಕೆ ನಾವು ಡಿಸೈಡ್ ಮಾಡಿದ್ವಿ, ಇಡೀ ರಾಜ್ಯದಲ್ಲಿ ಡಿಸೈಡ್ ಮಾಡಿದ್ವಿ ಈ ಸಲ. ಈ ಸಮಸ್ಯೆ ಪರಿಹಾರ ಆಗದಿದ್ರೆ ರಾಜ್ಯ ಮಟ್ಟದಲ್ಲಿ 45,000 100,000 ಜನ ಆಶೆಗಳು ಒಂದೇ ನಿರ್ಧಾರ, ತೆಗಿದ್ರೆ ಎಲ್ಲರೂ ತೆಗಿರಿ. ಜೈಲ್ ಬರೋ ಚಳವಳಿ ರಾಜ್ಯ ಮಟ್ಟದ ಅಹೋರಾತ್ರಿ ಚಳವಳಿಯನ್ನು ಫಿಕ್ಸ್ ಮಾಡಿದ್ವಿ ನಾವೀಗ. ನೀವು ಕೊಟ್ಟಂತ ಆಶ್ವಾಸನೆ ಉಳಿಸ್ಕೊಳ್ಳೋಕೆ ನಾವು ರೆಡಿ ಇದೀವಿ. ತೆಗಿತೀರಾ ತೆಗಿರಿ, ಎಲ್ಲರೂ ತೆಗಿರಿ, ಒಂದೇ ಮಾತು. ಅದಕ್ಕೆ ಸರ್ಕಾರಕ್ಕೆ ಇವತ್ತಿನ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್ಕಾರ ಇದನ್ನ ಅರ್ಥ ಮಾಡಿಕೊಂಡು ನಮ್ಮ ಬೇಡಿಕೆ ಈಡೇರಿಸಿದ್ರೆ ಒಳ್ಳೇದಾಯ್ತು, ಇಲ್ಲದೆ ಇದ್ರೆ ನಮ್ಮ ಹೋರಾಟ ಮುಂದೆ ಬರುತ್ತೆ ಅಂತ ತಿಳ್ಕೊಂಡು ಅವರಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಈಗ ಮೊನ್ನೆ RCHO sir ಅವ್ರ ಮುಖಾಂತರ ಮನವಿ ಪತ್ರ ಕೊಡ್ತಾ ಇದೀವಿ. ಅದು ಓಕೆ ಸರ್.
ಸರ್ ಸರ್ ಮುಂದೆ ಬರ್ರಿ. ಸರ್ ಸರ್ ಮುಂದೆ ಬರ್ರಿ, ಮುಂದೆ ಬರ್ರಿ.
ಸರ್, ಸ್ವಲ್ಪ ನೀವು ನಿಂದ್ರಿ, ಎದ್ದು ನಿಂದ್ರಿ.
ಏ ಬೇಡ ಬೇಡ, ಫೋಟೋ ಫೋಟೋ ಇಲ್ಲಿ ತಾಯಿ ಈಗ ಸರ್ ಇಲ್ಲ ನೋಡಿ.
ಅಲ್ಲ, ಎದ್ದು ನಿಂದ್ರಲ್ಲ ಅಂತ. ಯಮ್ಮ, ನೀವು ಸ್ವಲ್ಪ ಸರಿ, ಆ ಸರಿ.
ಸರ್ ಸ್ವಲ್ಪ ಈ ಕಡೆ ಇದ್ರೆ ನೋಡ್ರಿ.
ಶರ್ಮಾ, ಮುಂದಕ್ಕೆ ಬರ್ರಿ. ಏಮ್ಮ, ಶರ್ಮಾ ಅವ್ರಿಗೆ ಕಳ್ಸ ಮುಂದೆ.